Hi guys, welcome back to our YouTube channel Muttu Pradee Kannada vlogs. ಈಗ ರ್ಯಾಂಡಮ್ ಆಗಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮನಸ್ವಿಗೆ ಬಿಟ್ಟು ಬಿಟ್ಟು ಜ್ವರ ಬರ್ತಿದೆ. ಸಿರಪ್ಪು ತೊಗೊಬಂದು ಟೂ ಡೇಸಿಂದ ಹಾಕ್ತಿದ್ವಿ.
ಏ, ನಾವ್ ಅತ್ತೆ ಅಂತ್ಯ, ನಾವ್ ಅತ್ತೆ ಅಂತ್ಯ.
ಹಾಂ, ಮನಸ್ವಿ ಎಂದಿದ್ದು. ಸೊ ಯಾಕೆ ಬೇಡ, ಅಕಸ್ ಅಕಸ್ಮಾತ್ ಇವಾಗ ವೈರಲ್ ಫೀವರ್ ಎಲ್ಲ ಜಾಸ್ತಿ ಆಗ್ತಿದೆಯಲ್ವ, ಸೊ ತೋರಿಸ್ಕೊಂಡು ಬಂದ್ಬಿಡೋಣ. ಮಿಡ್ ನೈಟಲ್ಲಿ ತುಂಬ ಫೀವರ್ ಜಾಸ್ತಿ ಆಗ್ತಿತ್ತು ಮತ್ತು ಕೋಲ್ಡ್ ಎಲ್ಲ ಆಗ್ತಿದೆ. ಸೊ ಇದು ಮಾಡ್ಕೊಳ್ಳೋದು ಬೇಡ, ಹೋಗಿ ತೋರ್ಸ್ಕೊಂಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ಓಡ್ತಾ ಇದ್ದೀವಿ. ಅವಾಗ ಫುಲ್ಲು ಅವಳು ಕಣ್ಣೆಲ್ಲ ಒಂಥರ ಲಿಪ್ಸ್ ಎಲ್ಲ ಡ್ರೈ ಡ್ರೈ ಆಗಿಬಿಟ್ಟಿದೆ. ಸೊ ಒಂದ್ಸಲ ತೋರ್ಸ್ಕೊಂಬಂದ್ಬಿಡೋಣ, ನೆನ್ನೆನೇ ಹೋಗೋಣ ಅಂತ ಅಂದ್ಕೊಂಡ್ವಿ, ಬಟ್ ಒಂದು ಟೂ ಡೇಸ್ ಸಿರಪ್ ಇತ್ತಲ್ವ, ಸೊ ಸಿರಪ್ ಹಾಕೋಣ ಅಂತ ಅಂದ್ಕೊಂಡು ಬೇಡ ಅಂದ್ಬಿಟ್ಟು ಇವಾಗ ಹೊರಡ್ತಾ ಇದ್ದೀವಿ ಹಾಸ್ಪಿಟಲ್ಗೆ.
ಹ್ಮ್
ಆಟ ಆಡ್ತಾ ಇದ್ದಾಳೆ ಮನಸ್ವಿ. ಸ್ಲಿಪ್ಪರ್, ಅದು ಪಪ್ಪನ ಸ್ಲಿಪ್ಪರು.
ನಿಂದಲ್ಲ.
ಏ, ಅವಳ್ದೊಂದು ನಾಯಿ ಕಚ್ಕೊಂಡು ಹೋಗಿದೆ.
ಎರಡೂನು.
ಒಂದು ಒಂದು ಕಾರಲ್ಲಿದೆ.
ಇನ್ನೊಂದಿತ್ತಲ್ಲ ಇದ್ರದ್ದು.
ಇನ್ನು ಯಾವುದು ಒಂಥರ ಈ ಥರ ಚಪ್ಪಲಿ, ಅದು ಕಾರಲ್ಲೈತೆ.
ಹಾ.
ಆ ಥರ ಎಲ್ಲ ಕಾರಲ್ಲೈತೆ. ಪಿನ್ ಪಿನ್ ಕೊಡು.
ಹ್ಞೂ
ಆರಾಮಾಗಿ ಕಲ್ಗಳು ಈ ಕಡೆ ಕಟ್ಬಿಟ್ರೆ ಇನ್ನೊಂಚೂರು ಈ ಕಡೆಗೆ ನಿಲ್ಸ್ಕೊಬೋದು.
ಹ್ಞೂ
ಅದ್ ತಪ್ಪನೆ ನಿಲ್ಸಾಯ್ತಾರೆ.
ಹ್ಞೂ
ಅಮ್ಮ, ಎಲ್ದೂ ಗೆತ್ತೈತಲ್ಲ ಇಲ್ಲಿ.
ಟೋಕನ್ ತಗೋಬೇಕು.
ನಾನೇನ್ ಬರ್ತೀನಿ ಗೊತ್ತೇನೆ?
ಹ್ಞೂ ಹ್ಞೂ ಚಿನ್ನ, ಆಯ್ ಮಾಡು.
ಆ ಕಲ್ಲು ಒಂದ್ ಟಾರ್ಪಲ್ ತಗೊಂಡ್ಬಿಟ್ಟು ಕಟ್ಟಿ ಹಾಕ್ಬಿಟ್ಟು
ಹಾಯ್.
ಇಲ್ಲಿ ಈಗ ಎಲ್ಲ ಹೋಗ್ತಿದ್ದೀವಿ?
ಹಾಯ್. ಸಿರಪ್.
ಸಿರಪ್ ಅಲ್ಲ ಮಗನೇ, ಹಾಸ್ಪಿಟಲ್.
ಮತ್ತೆ ಹಾಸ್ಪಿಟಲ್.
ಹಾಸ್ಪಿಟಲ್.
ಆ ಚುಸ್ತಾರೆ.
ಕಡ್ಡಿ ನಿಲ್ಸ್ಬಿಟ್ಟು ನಾಲ್ಕ ಟಾರ್ಪಲ್ ಹಾಕ್ಬಿಡ್ಬೋದು ಅಂತ.
ಚುಚ್ಚಲ್ಲ ನಿಂಗೆ. ಈ ಗೇಟ್ ಒಂದು ಸರಿಯಾಗಿ ಹಾಕಕ್ಕಾಗಲ್ಲ. ಹಿಂಗೆ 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 ಹೋಗ್ತೀರಾ?
ಬಾಯ್. ನಿನ್ ಬಿಟ್ಬಿಟ್ಟು ಹೋಯ್ತೀನಿ.
ಹಿಂಗೋನ.
ಬಾಯ್, ನಿನ್ ಬಿಟ್ಬಿಟ್ಟು ಹೋಯ್ತೀನಿ.
ಹೋಗಿ ಮತ್ತೆ, ಹೋಗಿ ಮತ್ತೆ.
ಆ,
ಈಗ ನಾನು, ಪಾಪು, ಪ್ರದೀಪ್ ಅವ್ರು ಮೂರು ಜನ ಹೋಗ್ತಾ ಇದ್ದೀವಿ. ಏನು ಒಂದು ಕಿಲೋಮೀಟ್ರ್ ಕೂಡ ಇಲ್ಲ. ತುಂಬ ಚೆನ್ನಾಗಿ ನೋಡ್ತಾರೆ ಡಾಕ್ಟ್ರು ಅವರು. ಅವ್ರ ಮನೆ ಹತ್ರ ಮತ್ತು ಬೇರೆ ಕಡೆ ಎಲ್ಲನೂ ಕೂಡ ನೋಡಿಕೊಂಡು ಒಂದು ಮೂರು ಹತ್ರ ಕ್ಲಿನಿಕ್ ಇಟ್ಕೊಂಡಿದ್ದಾರೆ, ಆ ಟೈಮಿಂಗ್ಸ್ ಇಟ್ಕೊಂಡಿದ್ದಾರೆ. ಸೊ ಬೆ ಮಾರ್ನಿಂಗ್ ಅವ್ರ ಮನೆ ಹತ್ರನೇ, ಸೆಕೆಂಡ್ ಒನ್ ಬೂದಿಹಾಳ್ದ ಹತ್ರ, ತರ್ಡ್ ಒನ್ ಇಲ್ಲಿ ನೋಡಿಕೊಂಡು ಮತ್ತೆ ಮನೆ ಹತ್ರನೇ ಹೋಗ್ತಾರೆ. ನಾನಿಲ್ಲಿ ವೆಯ್ಟ್ ಚೆಕ್ ಮಾಡೋಕೆ ಹೋಗ್ತಾಯಿದ್ದೀನಿ. ವೆಯ್ಟ್ ಮಷಿನ್ ನೋಡಿತಾ ಇಲ್ಲ, ವೆಯ್ಟ್ ಚೆಕ್ ಮಾಡೋಕೆ ಹೋಗ್ತೀನಿ, ಬಟ್ ವೆಯ್ಟ್ ಮಾತ್ರ ಇನ್ಕ್ರೀಸ್ ಆಗಿರಲ್ಲ.
ನಲವತ್ತೈದು. ಟೋಕನ್ ನಂಬರ್ ಸಿಕ್ಸ್ ಹಾಸ್ಪಿಟಲ್ ಹತ್ರ ಬಂದಿದ್ದೀವಿ. ಟೋಕನ್ ನಂಬರ್ ಸಿಕ್ಸ್.
ಅಮ್ಮ, ಅದ್ ಕೊಡು.
ಅವ್ರಿಗೆಲ್ಲರೂ ಟೋಕನ್ ತೊಗೊಂಡು ಹೊಂಟೋಗಿದ್ದಾರೆ, ಯಾರೂ ಇಲ್ಲ, ನಾವಿಲ್ಲೇ ಕೂತಿದ್ದೀವಿ. ಪ್ರದೀಪ್ ಅವರು ಗಾಡಿ ಹೇರ್ ಕಮ್ಮಿ ಇತ್ತು ಅಂತ ಸೊ ಹೋಗಿದ್ದಾರೆ, ಹೊಡ್ಕೊಂಡ್ ಬರ್ತೀನಿ ಅಂತ. ಅಷ್ಟರಲ್ಲಿ ಒಂದು ಇವಾಗ ಎಷ್ಟು ಟೈಮ್? ನಾಲ್ಕು ಗಂಟೆ. ಇನ್ನೇನು ಬರ್ಬೋದು ಮೋಸ್ಟ್ಲಿ ಡಾಕ್ಟರು. ಯಾರೂ ಇಲ್ವಲ್ಲ, ಡಾಕ್ಟ್ರು ಬಂದ ತಕ್ಷಣ ನಾವಿದ್ರೆ ನಮ್ಮನ್ನೇ ಕರೆದು ಚೆಕ್ ಮಾಡಿಬಿಟ್ಟು ನಾವು ಬೇಗ ಹೋಗ್ತೀವಿ ಅಲ್ವಪ್ಪ?
ತೋರ್ಸು, ಏನೇನಾಗೋಯ್ತು ನಿಂಗೆ ಹೇಳು.
ತರ
ಜ್ವರ. ಟಡಾನ್ ಟಡಾನ್ ಮಾಡು,
ತರ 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 ತರ.
ಟಡಾನ್ ಟಡಾನ್. ರಾತ್ರಿ ಎಲ್ಲ ನಿದ್ದೆನೇ ಮಾಡಿಲ್ಲ ಗೈಸ್. ಎಷ್ಟು ಒಂದು ಏಳೆಂಟು ಸತಿ ಎದ್ಬಿಟ್ಲು ಅಲ್ವಾಪ್ಪ? ಅಮ್ಮ ಅಮ್ಮ ಅಂತ ಕೊರಗ್ತಾನೆ ಇದ್ಲು ಪಾಪಚ್ಚಿ ಅಲ್ವಾಪ್ಪ? ಪಾಪಚ್ಚಿ
ಆ
ಪಾಪಚ್ಚಿ.
ನೀನು ಪಾಪತಿ.
ಹೌದಾ? ನಾನು ಪಾಪಚ್ಚಿನಾ? ಹೊರ್ದಾಕ್ ಬಿಡ ಆಮೇಲೆ ಅದು ಡಾಕ್ಟರ್ಗೆ ಕೊಡ್ಬೇಕು.
ಏನಿದು? ಇದು ಇದು ನೋಯ್ತದ, ಇದು ನೋಯ್ತದ.
ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಹೋಗುತ್ತೆ ಬಿಡು, ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಆ
ಹಾಗೆ ಪಕ್ಕದಲ್ಲೇ ಕಾಣುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಜ್ವರ ಇದೆ
ಎಲ್ಲಿ
ಇಲ್ಲಿ, ಏರ್ ಏರ್ ಕಮ್ಮಿ ಆಗೈತೆ ಅದಕ್ಕೆ. ಕಣ್ಣು ನೋಡ್ಸಮ್ಮಂಗ್ನೆ ಇಲ್ಲಿ ನೋಡಿ ಹೆಂಗೈತೆ ಕಣ್ಣೆಲ್ಲ, ತುಟಿ ಎಲ್ಲ.
ಕಿತ್ತೋಗ್ಬಿಟ್ಟೈತೆ.
ಇಲ್ಲ, ಡ್ರೈ ಆಗೈತೆ.
ಏ ಕಿತ್ತಾಗೈತೆ.
ಹ್ಞೂ
ನಿಂಗೆ ಅಲ್ಕಲ್ಲ.
ಬೇಡ, ಹಂಗೆಲ್ಲ ಮಾಡಬಾರ್ದು. ಏಯ್ ಲೂಸು ನೋಡು ಹೆಂಗಾಗೈತೆ. ಮಾಡ್.
ಬೀರು.
ಇನ್ನೊಂದು ಹಾಫ್ ಆನ್ ಅವರ್ ಬರ್ತಾರೆ ಅಂತ ಹೇಳಿದ್ದಾರೆ. ಇಷ್ಟೊತ್ತಿಗಾಗಲೇ ಬರಬೇಕಿತ್ತು, ಬಟ್ ಅಲ್ಲಿ ಬೂದಿಹಾಳದಲ್ಲಿ ಪೇಷಂಟ್ ಇರ್ತಾರೆ, ಒಂದು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿದ್ರು. ಅಲ್ಲಿ ಪೇಷಂಟ್ನೆಲ್ಲ ಕ್ಲಿಯರ್ ಮಾಡಿಬಿಟ್ಟು ಇಲ್ಲಿಗೆ ಬರ್ತಾರಂತೆ. ಪೇಷಂಟ್ ಇಲ್ಲ ಅಂದಿದ್ರೆ ಇಷ್ಟೊತ್ತಿಗಾಗಲೇ ಇಲ್ಲಿ ಇರ್ತಿದ್ರು. ಆಗಲೇ ಒಂದು ಐದು ಜನ ಟೋಕನ್ ತೊಗೊಂಡು ಹೋಗಿದ್ದಾರೆ. ಸದ್ಯಕ್ಕೆ ಅವ್ರು ಯಾರೂ ಇಲ್ಲ. ಡಾಕ್ಟ್ರು ಬಂದ ತಕ್ಷಣ ನಾವೇ ಇರೋದ್ರಿಂದ ನಾವು ತೋರಿಸ್ಕೊಂಡು ಹೋಗ್ಬೋದು. ಇಲ್ಲೇ ಪ್ರದೀಪ್ ಅವ್ರ ಫ್ರೆಂಡು ಆಪೋಸಿಟ್ ಒಂದು ವೆಜಿಟೇಬಲ್ ಆ್ಯಂಡ್ ಫ್ರೂಟ್ ಶಾಪ್ ಇಟ್ಕೊಂಡಿದ್ದಾರೆ. ಸೊ ಒಂದು ಸ್ವಲ್ಪ ಹಾಗೆ ಶಾಪ್ ಅವರು ಶಾಪಲ್ಲಿ ಫ್ರೂಟ್ ತೊಗೊಂಡು ಆ ಫ್ರೆಂಡ್ಸ್ನ ಮಾತಾಡ್ಸ್ಕೊಂಡು ಬರ್ತೀನಿ ಅಂತ ಅಂದರು. ಹೋಗೋಣ ಬನ್ನಿ. ಅಣ್ಣ, ಇವಾಗ ಸಂತೆಗೆ ಹಾಕೋದು ಬಿಟ್ಬಿಟ್ಟಿದ್ದೀರಾ? ಸಂತೆಗೆ ಹಾಕೋದು ಬಿಟ್ಬಿಟ್ಟಿದ್ದೀರಾ?
ಸಸ್ಯಗೆ ತಮ್ಮ.
ಹೌದಾ?
ಇಳಿಯಮ್ಮ ಹಣ್ಣು ಇಳಿಯ ಇಳಿಯ ಒಂದ್ ನಿಮಿಷ, ಅದು ನೆನ್ತಾಳನ
ಏನು ತಗೊಂಡ್ರಿ?
ದ್ರಾಕ್ಷಿ ಎಲ್ಲ ಏನಾಗಲ್ಲ.
ದ್ರಾಕ್ಷಿ ಮೇಲಾಕ್ತದೆ
ಅಮ್ಮ ಅದು
ಏನು ಕಿವಿ ಫ್ರೂಟು? ನೀನು ತಿನ್ನಲ್ಲ ಮಗ್ನೆ?
ತಿಂತದ
ಗೊತ್ತಿಲ್ಲ.
ಅಂದ್ರೆ ಒಂದ್ ಬಾಕ್ಸ್ ತಗೊಬಿಡೋದು.
ತಿಂತೀನಿ.
ಅದಂಗೆ
ನೂರ ಅರವತ್ತು ರೂಪಾಯಿ.
ಒಂದ್ ಬಾಕ್ಸಾ
ಏ ಜಾಸ್ತಿ
ಎಲ್ಲಿ ಹೋಗ್ಬಿಡುದಿಲ್ಲ.
ದ್ರಾಕ್ಷಿ ತಿನ್ಬೋದಾ?
ತಗೊಂಡ್ರೆ ಹ್ಮ್
ಸ್ವೀಟ್ ಇದೆಯಾ ಅಣ್ಣ?
ಅವರೇ ತಿಂದು ನೋಡಿ.
ನೀವು ತಿಂದಿಲ್ಲ ಅಂದ್ರೆ ಏನ್ ಮಾಡೋದು? ನೀನ್ ತಿಂತೀಯಾ?
ಏನ
ಹೋದ್ರೆ ಡಾಕ್ಟರ್ ಇಲ್ಲಿ ಮಕ್ಕಳು ಬರ್ತಾರೆ, ಹುಷಾರಿಲ್ಲ, ಹೋಗಿ ಹೋಗಿ ಬರ್ತಾರೆ ಡಾಕ್ಟರ್.
ಬೀಳ್ಕೊಟ್ಟು ಹೆಂಗೆ?
ಬಾ ಹೋಗೋಣ.
ನೋಡ್ತಿರ್ಬೋದು ಜನಗಳು. ನಾವು ಆವಾಗಲೇ ಯಾರೂ ಇರಲಿಲ್ವಾ, ಸೊ ಅಯ್ಯೋ ಇನ್ನೂ ಯಾರೂ ಬಂದಿಲ್ಲ, ನಾವೇ ತುಂಬಿಸ್ಕೊಂಡು ಬೇಗ ಹೊರ್ಟೋಗ್ಬೋದು ಅಂದ್ಕೊಂಡು ಅಂದ್ಕೊಂಡ್ವಿ. ಬಟ್ ಎಲ್ಲರೂ ಟೋಕನ್ ತೊಗೊಂಡಿರೋರೆಲ್ಲ ಆಗಲೇ ಬಂದ್ಬಿಟ್ರು. ನೋಡ್ತಿರ್ಬೋದು ಡಾಕ್ಟರ್ ಬಂದರು. ಇವರೇ ಡಾಕ್ಟರ್ ಜಗದೀಶ್ ಅಂತ, ತುಂಬ ಚೆನ್ನಾಗಿ ನೋಡ್ತಾರೆ. ಹಾಗೇ ಒಂದು ಡಿಹೈಡ್ರೇಷನ್ ಆಗಬಾರ್ದು ಅಂದ್ಬಿಟ್ಟು ನೀರು ಕುಡಿಸಿ ಅಂತ ಹೇಳ್ಬಿಟ್ಟು ಓ ಆರ್ ಎಸ್ ಜ್ಯೂಸ್ ಕೊಟ್ಟರು. ಆಗಲೇ ಆಮೇಲೆ ಈ ಮೂರು ಶಿರಪ್ಗಳನ್ನ ಕೊಟ್ಟಿದ್ದಾರೆ. ನೆಗಡಿ ಮತ್ತು ನೆಗಡಿ, ಜ್ವರ ಮತ್ತು ಅಲರ್ಜಿದು ಶಿರಪ್ ಕೊಟ್ಟಿದ್ದಾರೆ. ಒಂದು ಆ್ಯಂಟಿಬಯೋಟಿಕ್ನ ಕೊಟ್ಟಿದ್ದಾರೆ. ಇವಳಿಗೆ ಜ್ವರ ಬಂದರೆ ಮಾ ಅದೇ ಹಾಸ್ಪಿಟಲ್ಗೆ ಹೋಗಿ ತೋರಿಸಿದ್ರೇ ಜ್ವರ ಕಮ್ಮಿ ಆಗೋದು. ಸೊ ಹೋಗಿ ತೋರಿಸ್ಕೊಂಡು ಬಂದ್ವಿ. ಆಟ ಆಡ್ತಿದ್ದಾಳೆ. ಬೇಗ ಜ್ವರ ಎಲ್ಲ ವಾಸಿ ಆಗಿಬಿಟ್ರೆ ಸಾಕು, ನೋಡೋಕ್ಕಾಗಲ್ಲ ಪಾಪ. ನೈಟ್ ಹೊತ್ತು ನಿದ್ದೆನೂ ಕೂಡ ಮಾಡಲ್ಲ, ಒಂಥರ ಅಮ್ಮ ಅಮ್ಮ ಅಂತ ಕೊರಗ್ತಾ ಇರ್ತಾಳೆ. ಸೊ ನೋಡೋಕ್ಕಾಗಲ್ಲ, ಬೇಗ ಹುಷಾರಾಗಲಿ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ತಪ್ಪದೆ ಮುತ್ತುಪ್ರದಿ ಕನ್ನಡ ವ್ಲಾಗ್ಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ನೆಕ್ಸ್ಟ್ ಒಂದು ಹೊಸ ವೀಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ tata, bye bye. Please support ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.